ಹಲೋ ನಮಸ್ಕಾರ. ಇದು ಬಂದು ಶನಿವಾರದ ವ್ಲಾಗು. ಶನಿವಾರ ಕನಕದಾಸ್ ಜಯಂತಿ ಇತ್ತಲ್ಲ, ಕನಕದಾಸ್ ಜಯಂತಿಗೆ ಸ್ಕೂಲು ಎಲ್ಲ ರಜೆಗಳಿದ್ದು, ಅಂದ್ರೆ ಪೂಜೆ ಮಾಡಿಕೊಂಡು ಬಂದು ಬಿಡ್ತಾಯಿದ್ರು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು. ಇನ್ನು ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ರಜೆನೇ ಇತ್ತು. ಹಾಗಾಗಿ ನಮ್ಮ ಚಂದನ್ ಸ್ಕೂಲೂ ರಜೆ ಇತ್ತು. ಚಂದಂದು ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದರು, ಮಂಗನಿಂದ ಮಾನವ ಅನ್ನೋ ಥರ. ಅದನ್ನು ನಾವು ಪ್ರಿಪೇರ್ ಮಾಡಬೇಕಿತ್ತು. ಎರಡೇ ದಿನದೊಳಗೆ ಮಾಡಬೇಕಿತ್ತು, ಸ್ಯಾಟರ್ಡೆ ಮತ್ತು Sunday. Sunday any condition photo ಕಳಿಸ್ಬೇಕಿತ್ತು. ಇನ್ನು ಮಂಡೇಯಿಂದ ಫ್ರೈಡೇ ಒಳಗೆ ಅದನ್ನು ಸಬ್ಮಿಟ್ ಮಾಡಬೇಕಿತ್ತು. ಆಲ್ರೆಡಿ ನಾವು ಸ್ಯಾಟರ್ಡೆ ಸ್ವಲ್ಪ ಪ್ರಿಪ್ರೇಷನ್ ಮಾಡಿದ್ರಾಯಿತು ಅನ್ನೋಕ್ಕೋಸ್ಕರ ನಾನು ಮಧ್ಯಾಹ್ನ ಟ್ಯೂಷನ್ನು ಬೆಳಗ್ಗೆ ತೊಗೊಂಡು ಇವಾಗ ತಿಂಡಿ ಎಲ್ಲ ತಿಂದು ಟ್ಯೂಷನ್ ಮಾಡಿ ಮಧ್ಯಾಹ್ನ ಅಡುಗೆ ಮಾಡೋಕೆ ಒಮ್ಮೆ ಮ ರಾತ್ರಿಗೂ ಸೇರಿಸಿ ಅಡುಗೆ ಮಾಡಿದ್ರಾಯಿತು ಅಂಥೇಳಿ. ಯಾಕಂದ್ರೆ ಇನ್ನು ಅವಂದು ಪ್ರಾಜೆಕ್ಟ್ ವರ್ಕ್ ಮಾಡಿ ನಾನು ಸ್ವಲ್ಪ ನಂದು ಇಷ್ಟು ಓದಬೇಕು ಅಂದ್ರೆ ಇನ್ನು ಅಡುಗೆ ಮಾಡೋದ್ರಾಗ ಆಗಲ್ಲ. ಇವಾಗೆ ಸ್ವಲ್ಪ ಮಾಡ್ಕೊಂಬಿಟ್ರಾಯ್ತು. ಮತ್ತು ರಾತ್ರಿಗೆ ಏನಾರ ಸ್ವಲ್ಪ ಅನ್ನ ಈ ಥರದ್ದಾದ್ರೆ ಸುಮ್ಮ ಕುಕ್ಕರ್ಗೆ ಇಟ್ಟು ಬಂದು ಮಾಡ್ಕೋಬೋದು ಅಂಥೇಳಿ ಪಲ್ಯ ಮತ್ತು ಅನ್ನ ಅದು ಸಾಂಬಾರು ಮಾಡಿದ್ರಾಯಿತು ಅಂಥೇಳಿ ಮಾಡಾತಿದ್ದೆ. ಆಮೇಲೆ ಅಡುಗೆ ಮಾಡ್ಕೊತ ಅವ್ನ ಪ್ರಾಜೆಕ್ಟಿಗೆ ಏನೇನು ಸಂಬಂಧಪಡ್ತಾವೋ ಅವನ್ನ ನಾನು ಪ್ರಿಪೇರ್ ಮಾಡಿದ್ರಾಯಿತು. ಆಮೇಲೆ ನಮ್ಮ ಮನೆಯವ್ರು ಬಂದು ಅದನ್ನೆಲ್ಲ ಜಾಯಿಂಟ್ ಮಾಡ್ತಾರೆ ಅಂಥೇಳಿ. ಯಾಕಂದರೆ ಆಲ್ರೆಡಿ ಇವನಿಗೆ ಹೋದ ವರ್ಷ ಫಸ್ಟ್ ಪ್ರೈಸೇ ಬಂದಿತ್ತು. ಹಾಗಾಗಿ ಇವಾಗೂ ಅವ್ರ ಸ್ಕೂಲಲ್ಲಿನೂ ಅವನ ಮೇಲೆ ಜಾಸ್ತಿ ಭರವಸೆ. ಹಾಗಾಗಿ ಚೆನ್ನಾಗಿ ಮಾಡಲಿ ಅಂಥೇಳಿ ಅದಕ್ಕೆ ಸ್ವಲ್ಪ ಎಷ್ಟು ಮಾಡಬೇಕು ಅಂದ್ಕೊಂಡಿರ್ತೀವಿ ಅದಕ್ಕಿಂತ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಿ ಮಾಡಿದ್ರಾಯಿತು ಅಂಥೇಳಿ. ಅಂದರೆ ಫಾರೆಸ್ಟ್ ಎಲ್ಲ ಮಾಡಬೇಕು, ಇನ್ನು ಟ್ರೀ ಎಲ್ಲ ಮಾಡಬೇಕು, ಮತ್ತು ಆದಿ ಮಾನವರಿಗೂ ಪ್ರೆಸೆಂಟ್ ಇರೋ ಮಾನವರಿಗೂ ಏನು ಡಿಫ್ರೆನ್ಸ್ ಐತಿ ಅಂತ ಅದ್ರೊಳಗೆ ತೋರಿಸ್ಬೇಕಾಗತ್ತೆ. ನಾವು ಇವಾಗ ಗ್ಯಾಸಿಂದ ಅಡುಗೆ ಮಾಡ್ತೀವಿ, ಆವಾಗ ಒಲೆಯಿಂದ ಅಡುಗೆ ಮಾಡೋದಾಯಿತು. ಮತ್ತು ಅವಾಗ ನೀರನ್ನ ಬಾವಿಯಿಂದ ತರ್ತಿದ್ವಿ, ಇವಾಗ ನಲ್ಲಿಯಿಂದ. ಇವನ್ನೆಲ್ಲನೂ ಪ್ರಿಪೇರ್ ಮಾಡಬೇಕಿತ್ತು. ನನಗೆ ಎಷ್ಟಾಗುತ್ತೆ ಅಷ್ಟನ್ನು ಪ್ರಿಪೇರ್ ಮಾಡಿಸಿದ್ರಾಯ್ತು ಅಂತೇಳಿ. ಯಾಕಂದ್ರೆ ನನ್ನ ಮಗನಿಗೆ ಏನಂದ್ರೆ ಫಸ್ಟ್ ಅವನಿಗೆ ಬರಬೇಕು ಅನ್ನೋ ಕಾಂಪಿಟೇಷನಿಂದ ಅವ್ರು ನಮ್ಮ ಮ್ಯಾಮ್ ಹೇಳ್ಯಾರ ಚೆನ್ನಾಗಿ ಮಾಡ್ಬೇಕಂತ, ಚೆನ್ನಾಗಿ ಮಾಡಿರಿ ಮಾಡಿರಿ ಅಂಥೇಳಿ. ಹಾಗಾಗಿ ಒಂದೇ ದಿನ ಮಾಡೋಕ್ಕಿಂತ ಸ್ವಲ್ಪ ಹಿಂದಿನ ದಿನ ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ರಾಯ್ತು. ನಾಳೆ ಏನೈತಿ ಅದಕ್ಕೆ ಏನೇನು ಸೇರಿಸಿ ಜಾಯಿಂಟ್ ಮಾಡಬೇಕು ಆ ರೀತಿ ಮಾಡಿದ್ರಾಯ್ತು ಅಂಥೇಳಿ ಅಂದ್ಕೊಂಡು ಮಾಡೋಕೆ ರೆಡಿ ಆದ್ವಿ. ಟ್ಯೂಷನ್ ಮುಗಿಸಿ ಮಧ್ಯಾಹ್ನ ಊಟ ಮುಗಿಸಿ ಇನ್ನೆಲ್ಲ ಹೆಂಗೂ ನಮ್ಮ ಮನೆಯವ್ರ ಸೆಕೆಂಡ್ ಶಿಫ್ಟ್ ಇತ್ತು. ಇನ್ನು ರಾತ್ರಿಗೆ ಹನ್ನೊಂದು ಗಂಟೆಗೆ ಬರೋದು. ರಾತ್ರಿಗೆ ಏನು ಅಡುಗೆ ಗಿಡ್ಗೆ ಅಂತಿರಲ್ಲ, ಸ್ವಲ್ಪ ಬಿಸಿ ಅನ್ನಾರ ಚಿರಂತಗೋಸ್ಕರ ಏನಾರ ಮಾಡಿದ್ರಾಯ್ತು ಅಂಥೇಳಿ ಅಂದ್ಕೊಂಡು ಕುತ್ಕೊಂಡ್ರೆ ಏಳು ಗಂಟೆಗೆ ಕುತ್ಕೊಂಡ್ರೆ ರಾತ್ರಿ ಹನ್ನೊಂದುವರೆ ತನಕ ಬರೀ ಟ್ರೀಗಳು ಕಟ್ ಮಾಡೋದು ಮತ್ತು ಥರ್ಮಕಲ್ ಕಟ್ ಮಾಡೋದು, ಈ ರೀತಿ ಪ್ರಿಪ್ರೇಷನ್.
ಅಷ್ಟು ಪ್ರಿಪ್ರೇಷನ್ ಬಂದು ಹನ್ನೆರಡು ಗಂಟೆ ತನನೇ ಆಯ್ತದು. ಅದನ್ನಷ್ಟು ಮಾಡಿ ಮಾರನೇ ದಿನ ಸಂಡೇ ಬೆಳಗ್ಗೆ ಟ್ಯೂಷನ್ ಇರ್ತೈತಿ ಇನ್ನೊಂದು, ಅವನ್ನೆಲ್ಲ ನಮ್ಮ ಚಿರಂತ ತಪ್ಪಿಸಿ ಇಡಬೇಕು ಅಂದ್ರೆ ಅದೊಂದು ಸಮಸ್ಯೆ ನಮಗೆ. ಹಂಗಾಗಿ ಅವತ್ತು ಎದ್ದ ತಕ್ಷಣವೇ ರೆಡಿ ಮಾಡ್ಕೊಳಕಂತ ಕೂತ್ಕೊಂಡ್ವಿ. ಅಂದ್ರೆ ಅವ್ನು ಹೇಳೋದ್ರೊಳಗಾಗಿ ಮುಗಿಸಿದ್ರಾಯ್ತು ಅಂತೇಳಿ ಮಲಗಿರೋದು ರಾತ್ರಿ ಹನ್ನೆರಡು ಗಂಟೆ. ಮತ್ತು ಭಾನುವಾರ ಬಂದು ಬೆಳಗ್ಗೆ ಆರೂವರೆಗೆ ಎದ್ದು ರೆಡಿ ಮಾಡ್ತಾಯಿದ್ವಿ. ಈ ರೀತಿ ಎಲ್ಲನೂ ಕಟ್ ಮಾಡಿ ಎಲ್ಲ ರೆಡಿ ಮಾಡಿತ್ತು. ಇನ್ನೇನು ಎಲ್ಲನೂ ಥರ್ಮಕೋಲಿಗೆ ಫಿಕ್ಸ್ ಮಾಡೋದು ಒಂದೇ ಇಳದಿತ್ತು. ನನಗೆ ಎಷ್ಟೆಷ್ಟು ಟ್ರೀಗಳನ್ನು ಯಾವ್ಯಾವ ಶೇಪಲ್ಲಿ ಮಾಡೋಕೆ ಬರುತ್ತೆ ಅಷ್ಟು ಶೇಪಲ್ಲಿ ಟ್ರೀಗಳನ್ನು ಮಾಡಿ ಇಟ್ಕೊಂಡಿದ್ದೆ ನಾನು. ಅಂದ್ರೆ ಒಂದು ನಾಲ್ಕೈದು ಥರ ಶೇಪು ಗೊತ್ತಾಯಿತು, ಅಷ್ಟು ಶೇಪಿನು ನಾನು ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಏನು ಥರ್ಮಕೋಲ್ ಅಂತೂ ಅದು ಕಟ್ ಹೆಂಗೆ ಹೆಂಗೆ ಕಟ್ ಮಾಡ್ತೀವಿ ಹಂಗೆ ಹಿಂಗೆಲ್ಲ ಎಲ್ಲ ಕಡೆ ಬಿಚ್ಚಾತಿತ್ತು.
ನನ್ನ ಸತ್ತು ಅಮ್ಮ ಪಪ್ಪ ಟೂಟಿ ನಾನು ಟೂಲು ತಂದೆ ಟೂಲು, ನಾನು ಟೂಲು, ಪಪ್ಪ ಟೂಲು, ಮಮ್ಮ ಟೂಲು.
ಹಾಗಾಗಿ ಹ್ಞೂ ಹ್ಞೂ ಇನ್ನಿದು ಪಿಕ್ಚರ್ನೆಲ್ಲ ಅದಕ್ಕೂ ರಟ್ಟೆಲ್ಲ ಕಟ್ ಮಾಡಿ ಜೋಡಿಸಿ ಇಟ್ರಾಯ್ತು ಅಂಥೇಳಿ ಅದನ್ನೆಲ್ಲ ಪ್ರಿಪೇರ್ ಮಾಡೋದ್ರಾಗ ಹನ್ನೊಂದುವರೆನೇ ಆಗಿತ್ತು. ಹಾಗಾಗಿ ಶಾರ್ಟ್ ಎನಿ ಕಂಡೀಷನ್ ಸಂಡೇ ನಾವು ಫೋಟೋ ಕಳಿಸ್ಬೇಕಿತ್ತು, ಮಾಡಲ್ ಏನು ಕಳ್ಸಂಗಿಲ್ಲ. ಮಾಡಲ್ ಬಂದು ಮತ್ತೆ ಕಳ್ಸೋಕೆ ನಾಲ್ಕು ದಿನ ಟೈಮ್ ಇತ್ತು. ಹಾಗಾಗಿ ಆ ಮಾಡಲ್ಗೋಸ್ಕರ ಅಂತೇಳಿ ಎರಡು ದಿನನೂ ನಾನು ವೀಡಿಯೋನೇ ಹಾಕಲಿಲ್ಲ. ಯಾಕಂದ್ರೆ ನಮ್ಮ ಚಿರಂತಗೆ ಫೋನ್ ಕೊಟ್ರೆ ಅವ್ನು ಫೋನ್ ನೋಡ್ತಿರ್ತಾನೆ, ಇಲ್ಲಾಂದ್ರೆ ಅವನು ಇಷ್ಟೆಲ್ಲ ಥರ್ಮೋಕೋಲ್ನ ಅರ್ಧಕ್ಕರ್ಧ ಅವನೇ ವೇಸ್ಟ್ ಮಾಡಿದ. ಹಾಗಾಗಿ ಫೋನ್ ಅವನ ಕೂಡ ಕೊಟ್ಟು ನಾನೇನಂದ್ರೆ ಇಬ್ಬರು ನಾನು ನಮ್ಮ ಮನೆಯವರು ಸೇರಿ ಅದನ್ನು ರೆಡಿ ಮಾಡತ್ತಿದ್ವಿ. ಇನ್ನು ಟಿ ಇ ಟಿದು ಇದು ಲಾಸ್ಟ್ ರೈಟಿಂಗ್ ಎಕ್ಸಾಮ್ ಅಂತ ಹೇಳ್ಬೋದು. ಯಾಕಂದ್ರೆ ಮುಂದಿನ ಸಲ ಆನ್ಲೈನ್ ಬರುತ್ತಂತ ಅದೊಂದು ಭಯ. ಆನ್ಲೈನಲ್ಲಿ ಹೆಂಗಿರುತ್ತೋ ಏನೋ, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ನು ಮಿಸ್ಟೇಕಾಗಿ ಹೋಗ್ಬಿಡ್ತು ಅಂದ್ರೆ ಪ್ರಾಬ್ಲಮ್ಮು. ಹಾಗಾಗಿ ಇದೇ ಸರನ ಸ್ವಲ್ಪ ಎಫರ್ಟ್ ಹಾಕಿ ಟಿ ಇ ಟಿನ ಸ್ಕೋರ್ ಮಾಡ್ಕೊಂಡ್ರಾಯ್ತು ಅಂತೇಳಿ. ಹಾಗಾಗಿ ಅವ್ರದ್ದು ಪ್ರಾಜೆಕ್ಟ್ ಜೊತೆನೇ ನನಗೂ ಎಷ್ಟು ಟೈಮ್ ಸಿಗ್ತಾ ಮಾಡ್ಕೋತ ನಾನು ವಿಡಿಯೋಗಳನ್ನು ಹಚ್ಕೊಂಡೇ ಮಾಡ್ತಾಯಿದ್ದೆ. ಆದ್ರೂ ಟೈಮ್ ಸಿಕ್ಕಂಗೆ ಆಗ್ತಿರ್ಲಿಲ್ಲ ಎರಡು ದಿನ. ಅದಕ್ಕೆ ನಾನು ಯಾವ ವಿಡಿಯೋನು ಮಾಡಲಿಲ್ಲ. ನಂದು ಅವಂದು ಸೇರ್ಕೊಂಡು ಕೆಲಸನೇ ಆದೋಯ್ತು. ಹಾಗಾಗಿ ಇದು ಬಂದು ಶನಿವಾರದ ಲಾಗ್ ಅಂತಲೇ ಹೇಳ್ಬೇಕು. ಯಾಕಂದ್ರೆ ಡೈ ಸಂಡೇ ನಾನು ಸಂಡೇನೂ ಹಾಕಿಲ್ಲ, ಸ್ಯಾಟರ್ಡೇನೂ ಹಾಕಿಲ್ಲ, ಮಂಡೇನೂ, ಮೂರು ದಿನನೂ ನಾನು ವಿಡಿಯೋನೇ ಹಾಕಿಲ್ಲ. ಯಾಕಂದ್ರೆ ಅವ್ನ ಪ್ರಾಜೆಕ್ಟ್ನಾಗ ಸ್ವಲ್ಪ ಕೆಲಸ ನಂಗೆ ಅನ್ನಿಸ್ತು. ಹಾಗಾಗಿ ಯಾವ ವಿಡಿಯೋನ ಹಾಕಿಲ್ಲ. ಮತ್ತು ಎಜುಕೇಷನ್ ವಿಡಿಯೋ ಅಂತಲೂ ಯಾವುದೂ ಹಾಕಿಲ್ಲ. ಹಾಗಾಗಿ ನೀವು ಯಾವ ರೀತಿ ಟಿ ಇ ಟಿ ಸ್ಟಡಿ ಮಾಡತ್ತೀರಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಇವಾಗ ಬಂದು ಎಲ್ಲ ಟೆಕ್ಸ್ಟ್ ಬುಕ್ಕನ್ನ ಮಾತ್ರ ನೋಡಾತೀನಿ, ಉಳಿದಿರೋ ಯಾವ ಆಥರ್ಸ್ ಬುಕ್ಕನು ನೋಡ್ತಾ ಇಲ್ಲ. ಯಾಕಂದ್ರೆ ಒಂದು ಇವಾಗೇನ ಸಮಾಜ ವಿಜ್ಞಾನದೊಳಗೆ ಹೊಂದಿಸಿ ಬರೇನ ಜಾಸ್ತಿ ಬರ್ತಾವಲ್ಲ, ಹಾಗಾಗಿ ಹೊಂದಿಸಿ ಬರೇನೆ ಒಂದು ಟೈಮ್ ಎಲ್ಲಾನು ಒಂದೇ ಕಡೆ ಬರೆದು ಇಟ್ಕೊಂಡಿನಿ. ಇವಾಗ ನೆಕ್ಸ್ಟ್ ನಿಮಗೆ ಇನ್ನೊಂದು ಮುಂದಿನ ಲಾಗಲ್ಲಿ ಸಿಗುತ್ತೆ ಯಾವ ರೀತಿ ಕ್ವಶನ್ ಪೇಪರ್ನ ನಾನು ಬಿಡಿಸಿ ಇಟ್ಕೊಂಡಿನಿ ಅಂತೇಳಿ. ನೆಕ್ಸ್ಟು ನೀವು ಆ ರೀತಿ ಏನಾದರೂ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ ಅಂದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ಎಲ್ರಿಗೂ ಒಂದು ಅವಕಾಶ ಅನ್ನಂಗೆ ಇದು. ಯಾಕಂದ್ರೆ ಇನ್ನು ಮುಂದಿನ ಸಲ ಆನ್ಲೈನ್ ಬರ್ತೈತಿ ಅಂದಾಗ ಆನ್ಲೈನ್ ಒಳಗೆ ಸ್ವಲ್ಪ ಮಿಸ್ಟೇಕ್ಗಳಾಗೋದು ಜಾಸ್ತಿ. ಅದ್ರಾಗ ಈ ಸಲ ಟಿ ಇ ಟಿ ಆದ ತಕ್ಷಣನೇ ನೆಕ್ಸ್ಟ್ ಡೇ ಕಾಲ್ಫಾರ್ಮ್ ಮಾಡ್ತೀನಿ ಅಂದಾರ, ಅದೊಂದು ಟೆನ್ಷನ್ನು. ಇನ್ನು ಈ ಮಕ್ಳಿಗೆ ಪ್ರಾಜೆಕ್ಟ್ ಎಲ್ಲ ಕೊಡ್ತಾರ, ಮಕ್ಳು ಏನು ಮಾಡಂಗಿಲ್ಲ, ಎಲ್ಲ ಪ್ರಾಜೆಕ್ಟು ನಾವೇ ಮಾಡ್ಬೇಕಿರುತ್ತೆ. ಅದ್ರಾಗ ಊರಾಗ ಅದ್ರಾಗ ಒಬ್ರು ಬಿಟ್ಟು ಒಬ್ರು ಮಾಡ್ತಾರ ಅನ್ಬೇಕು. ಇಲ್ಲೆಲ್ಲ ನಾವೇ ಕೆಲಸ ಮಾಡ್ಕೊಳ್ಳೋದ್ರಿಂದ ನಾನು ಅರ್ಧ, ನಮ್ಮ ಮನೆಯವ್ರ ಅರ್ಧ, ನಾನು ಅರ್ಧ, ನಮ್ಮ ಮನೆಯವ್ರ ಅರ್ಧ, ಹಂಗೆ ಪ್ರಾಜೆಕ್ಟ್ನ ಹೆಂಗೋ ಎರಡು ದಿನಾನೂ ಹೋಯ್ತದು ಕಂಪ್ಲೀಟಾಗಿ ಮಾಡಕ್ಕೆ. ಇಡೀ ಸಂಡೇ ಬರೀ ಅವ್ನ ಪ್ರಾಜೆಕ್ಟ್ ಕೆಲಸನೇ ಅನ್ನಂಗಾಯ್ತು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋಕ್ಕಂತ ಟೈಮೇ ಸಿಗಲಿಲ್ಲ. ಮೂರು ದಿನನೂ ನಾನು ವಿಡಿಯೋ ಹಾಕಿರಲಿಲ್ಲ. ಹಾಗಾಗಿ ಇವತ್ತೇನೈತಿ ಆಲ್ಮೋಸ್ಟ್ ನಾನು ಈಗ ಒಂದು ದಿನಕ್ಕೆ ಒಂದು ಟೆಕ್ಸ್ಟ್ ಬುಕ್ ಥರ ಅಂದ್ರೆ ಮೊನ್ನೆ ಸಿಕ್ಸ್ತು ಫಿಫ್ತು ಎರಡು ಮುಗೀತು ಸಮಾಜ, ಇನ್ನು ಸೆವೆಂತು ಏಯ್ತು. ಇವತ್ತು ನಾನು ಸೆವೆಂತದ್ದು ಓದ್ತಾ ಇದ್ದೆ ಸಂಡೇ ದಿನ ಏನೈತಿ ಅವತ್ತು. ಇನ್ನು ಸೋಮವಾರ ಬಂದು ಸ ಏಯ್ತದ್ದು ತೊಗೊಂಡಿದ್ದೆ, ಅವನ್ನ ಹೊಂದಿಸಿ ಬರೀ ಒಂದೇ ಕಡೆ ಬರೆದಿಟ್ಕೊಂಡಿನಿ. ಅದನ್ನು ನಾನು ವೀಡಿಯೋ ಹಾಕ್ತೀನಿ, ನಿಮಗೂ ಉಪಯೋಗ ಆದ್ರೆ ಉಪಯೋಗ ಮಾಡ್ಕೊಳ್ರಿ. ಮತ್ತು ಇನ್ನೊಂದು ಏನಂದ್ರೆ ಎರಡು ಸಾವಿರ ಹದಿನೈದರಿಂದ ಹಿಡಿದು ಇಪ್ಪತ್ನಾಲ್ಕರ ತನಕ ಕ್ವಶನ್ ಪೇಪರ್ನ ನಾನು ಬಿಡಿಸಿ ಇಟ್ಕೊಂಡಿನಿ, ಅದನ್ನು ಹಾಕಕ್ಕೆ ಟ್ರೈ ಮಾಡ್ತೀನಿ. ನಿಮಗೂ ಏನಾದರೂ ಇಂಪಾರ್ಟೆಂಟ್ ಕ್ವಶನ್ ಅನ್ನಿಸ್ತು ಅಂದ್ರೆ ಆ ಕ್ವಶನ್ನ ನೀವು ಏನಂದ್ರೆ ಒಂದು ಕಡೆ ಬರೆದು ಇಟ್ಕೊಳ್ರಿ, ಅವಾಗ ನಿಮಗೂ ಉಪಯೋಗ ಅನ್ನಂಗೆ ಅನ್ಸುತ್ತೆ. ಯಾಕಂದ್ರೆ ಒಂದೇ ಕಡೆ ಸಿಕ್ಕಂಗೆ ಆಗ್ಬಿಡ್ತಾವೆ ಕ್ವಶನ್ ಆನ್ಸರು. ಇನ್ನು ಇಡೀ ಬುಕ್ ತೆಗೆದು ಓದೋಕ್ಕಿಂತ ಒಂದು ಲೆಕ್ಕಕ್ಕೆ ಏನಾಗುತ್ತೆ, ಒಂದೇ ಕಡೆ ಇತ್ತು ಅಂದ್ರೆ ಅವಾಗ ನಮಗೂ ಸುಮ್ಮನೆ ಒನ್ ಟೈಮ್ ರೀಕಾಲ್ ಮಾಡಿಕೊಂಡ್ರು ಉಪಯೋಗ ಆಗುತ್ತೆ ಅಂತೇಳಿ. ನಾನೇನಂದ್ರೆ ಬೆಳಗ್ಗೆ ಟೈಮಿಗೆ ನಮ್ಮ ಮನೆ ಡ್ಯೂಟಿ ಶಿಫ್ಟ್ ವೈಸ್ ಇರೋದ್ರಿಂದ ಅವ್ರು ಇರದೇ ಇದ್ದಾಗ ಓದ್ತೀನಿ, ಅವ್ರು ಇದ್ದಾಗ ಆಲ್ಮೋಸ್ಟ್ ನಾನು ಬರೆಯೋಕ್ಕಂತ ಟ್ರೈ ಮಾಡ್ತಿರ್ತೀನಿ. ಯಾಕಂದ್ರೆ ಆಲ್ರೆಡಿ ಈಗ ಹಿಂದೆಲ್ಲ ಅನುಭವಿಸಿದ್ವೇ ಜಾಸ್ತಿ ಅದಾವು. ಈ ಸಲ ಆದರೂ ಒಂದು ಸಲ ಅವಕಾಶದಿಂದ ಹೆಂಗೋ ಇನ್ಮೇಲೆರ ಟೈಮ್ ಚೇಂಜ್ ಆಗಲಿ ಅನ್ನೋದಕ್ಕೆ ಎಷ್ಟಾಗುತ್ತೆ ಅಷ್ಟು ಓದಕ್ಕೆ ಎಲ್ಲ ಯಾರು ಅದಿರಿ ಎಲ್ಲರೂ ಓದಕ್ಕೆ ಟ್ರೈ ಮಾಡಿರಿ. ಯಾಕಂದ್ರೆ ಲಾಸ್ಟ್ ಎಕ್ಸಾಮ್ ಬರೆಯುವಂಥ T E T next online ಇತ್ತು ಅಂದ್ರೆ ಸ್ವಲ್ಪ ಸಮಸ್ಯೆ ಅನ್ನಂಗೆ ಅನ್ಸುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನೀವು ಯಾವ ರೀತಿ ಓದ್ತಾ ಇದ್ದೀರಿ, ಯಾವ ಕ್ವಶನ್ ಪೇಪರ್ ಯಾವ ರೀತಿ ಬಿಡಿಸ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.